ನೀವು ಡಯಟ್ ಫಾಲೋ ಮಾಡ್ತೀರಾ ಬಾಡಿಗೆ, ಆದರೆ ಮೈಂಡ್ಗೆ ಡಯಟ್ ಫಾಲೋ ಮಾಡ್ತೀರಾ? Neville Goddard ಏನು ಹೇಳ್ತಿದ್ದಾರೆ ಅಂದರೆ, ಅಂದ್ರೆ ದಿನನಿತ್ಯ ಯಾವ ಥಾಟ್ಸ್ ಅಲೋ ಮಾಡಬೇಕು, ಯಾವ ಥಾಟ್ಸ್ ಕಟ್ ಮಾಡಬೇಕು ಅಂತ ಕಾನ್ಷಿಯಸ್ ಡೆಸಿಷನ್ ತೆಗೆದುಕೊಳ್ಳೋದು.
Mind Diet.
ಪ್ರಾಬ್ಲಮ್ ಎಂದ್ರೆ, ನೆಗೆಟಿವ್ thought ಬಂದಾಗ ನಾವು ಅದನ್ನ ಅಪೋಸ್ ಮಾಡಲ್ಲ, ಅದನ್ನ ರಿಪೀಟ್ ಮಾಡ್ತೀವಿ. ಇದಾಗಲ್ಲ, ನನ್ನ ಲೈಫಲ್ಲಿ ಎಲ್ಲೆಲ್ಲ ಡಿಲೇ ಆಗ್ತಿದೆ, ನನ್ನ ಲೈಫಲ್ಲಿ ಲಕ್ ಇಲ್ಲ ಅಂತ.
Mind Diet.
Diet ಅಂದ್ರೆ thought ಬಂದಾಗ ಪಾಸ್ ಮಾಡಿ ನಾವು ಯೋಚನೆ ಮಾಡಬೇಕು ಮತ್ತು ನಮ್ಮನ್ನೇ ಕೇಳಬೇಕು, ಈ thought ನನ್ನ future ಬಿಲ್ಡ್ ಮಾಡುತ್ತಾ ಅಂದರೆ. ಆನ್ಸರ್ ಇಲ್ಲ ಅಂದರೆ no discussion, no emotion. Straight ಆಗಿ ಆ ಒಂದು thought, ಅಂದರೆ ಆ ಒಂದು ಯೋಚನೆಯಲ್ಲಿ ನೀವು ಕಟ್ ಮಾಡಬೇಕು. ಉದಾಹರಣೆಗೆ, ಸ್ಯಾಲರಿ ಹೈಕ್ ಅಂತ ಟಾಪಿಕ್ ಅಲ್ಲಿ ಮೈಂಡ್ ಹೆಲ್ತೆ ಈ ವರ್ಷ ಆಗಲ್ಲ ಅಂದರೆ, ಅದಕ್ಕೆ ನೀವು ಅದೇ ನೆಗೆಟಿವ್ thought ಜಾಗ ಹಾಕಬೇಡಿ. ಬದಲಾಗಿ ನನ್ನ ವ್ಯಾಲ್ಯೂ ರೆಕಗ್ನೈಸ್ ಆಗಿದೆ, ನನ್ನ ರಿಯಾಲಿಟಿ ಚೇಂಜ್ ಆಗ್ತಿದೆ ಅಂದರೆ thought ಶಿಫ್ಟ್ ಮಾಡಬೇಕು ಕಾಮ್ ಫೀಲಿಂಗಲ್ಲಿ. ನೆವಿಲ್ ಹೇಳ್ತಿದ್ರು, ಸಬ್ ಕಾನ್ಷಿಯಸ್ ಮೈಂಡ್ ಲಾಜಿಕ್ ನೋಡಲ್ಲ, ರೆಪಿಟಿಷನ್ ನೋಡುತ್ತೆ. ನೀವು ಯಾವ thought ರಿಪೀಟ್ ಮಾಡ್ತೀರೋ ಅದೇ ರಿಯಾಲಿಟಿ ಅಂತ ಆಕ್ಸೆಪ್ಟ್ ಮಾಡುತ್ತೆ. ಬಾಡಿಗೆ ಜಂಕ್ ಫುಡ್ ಕಟ್ ಮಾಡಿದ್ರೆ ಹೆಲ್ತ್ ಇಂಪ್ರೂವ್ ಆಗುತ್ತೆ. ಮೈಂಡ್ಗೆ ಜಂಕ್ ಥಾಟ್ಸ್ ಕಟ್ ಮಾಡಿದ್ರೆ ಲೈಫ್ ಆಟೋಮ್ಯಾಟಿಕ್ಲಿ ಚೇಂಜ್ ಆಗುತ್ತೆ. manifestation ಅಂದರೆ ವಿಶ್ ಮಾಡೋದಲ್ಲ. ಪ್ರತಿ thought, ಪ್ರತಿ ಮೂಮೆಂಟ್ ಯಾದ್ರೂ ಸ್ಮಾಲ್ ಡಿಸಿಪ್ಲಿನ್ ಮೇಂಟೈನ್ ಮಾಡಬೇಕು. ನೀವು ಮೈಂಡನ್ನು ಟ್ರೈನ್ ಮಾಡಿದ್ರೆ ರಿಯಾಲಿಟಿ ಫಾಲೋ ಆಗುತ್ತೆ. ಈ ವಿಡಿಯೋ ಇಷ್ಟ ಆಯ್ತಂದ್ರೆ SUBSCRIBE ಮಾಡ್ರಿ, ಈ ವಿಡಿಯೋನ ಶೇರ್ ಮಾಡ್ರಿ. ಧನ್ಯವಾದ ಈ ವಿಡಿಯೋ ನೋಡಿದ್ದಕ್ಕೆ.